ಇನ್ನು ಆಟೋ ರಾಜ ಸಿನಿಮಾದ ಖ್ಯಾತ ನಾಯಕಿ ನಟಿಯಾದಂಥ ಗಾಯತ್ರಿ ನಾಗ್ ಅವರು ಇನ್ನಿಲ್ವಾ ಏನಿದು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಟೋ ರಾಜ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಂದಂಥ ಬ್ಲಾಕ್ ಬಾಸ್ಟರ್ ಮೂವಿ ಅಂತ ಕೂಡ ಹೇಳ್ಬೋದು. ಹಿಂದಿಯೂ ಕೂಡ ಸಿನಿಮಾ ಹಾಕಿದ್ರೆ ಕುತ್ಕೊಂಡು ನೋಡುವಂಥ ಇವತ್ತಿನ ಜನನೂ ಸಾಗಿ ಇದ್ದಾರೆ. ಇನ್ನು ಇಂಥ ಬ್ಲಾಕ್ ಬಾಸ್ಟರ್ ಮೂವಿಯಲ್ಲಿ ಗಾಯತ್ರಿ ನಾಗ್ ಅವರು ಅಭಿನಯಿಸಿದ ಸಾಕಷ್ಟು ಹೆಸರು ಕೂಡ ಮಾಡಿದರು. ಹೀಗೆ ಉತ್ತುಂಗ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮದುವೆಯೂ ಸಹ ಆಗ್ತಾರೆ. ಅದೇ ಅನಂತ್ ನಾಗ್ ಅವರಿಗೆ ಮದುವೆ ಆಗ್ತಾರೆ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇವರು ಅಭಿನಯಿಸಿದ್ದಾರೆ. ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅತಿ ಶಾರ್ಟ್ ಟೈಮಲ್ಲಿ ಅಭಿನಯಿಸಿದಂಥ ಸದ್ಯ ಗಾಯತ್ರಿ ನಾಗ್ ಅವರು ನೋಡಲು ಇವಾಗ ಹೇಗಿದ್ದಾರೆ. ಸದ್ಯ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರವಾಗಿ ಮೂವತ್ತೆರಡು ವರ್ಷಗಳ ಕಳೆದು ಹೋಯಿತು. ಹೌದು, ಮದುವೆಯಾದ ನಂತರ ಕಂಪ್ಲೀಟಾಗಿ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿದರು. ಅನಂತ್ ನಾಗ್ ಅವರು ಮಾತ್ರ ಚಿತ್ರರಂಗದಲ್ಲಿ ಮುಂದುವರಿಯುತ್ತಿದ್ದಾರೆ. ನಿಜ ಕೂಡ ಯಾರು ಕೂಡ ಊಹಿಸಿಲ್ಲ ಆಟೋ ರಾಜ ಶಂಕರ್ ನಾಗ್ ಅವರು ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಇಂಥ ನಟಿ ಮತ್ತು ಆ ನೋಡೋಕೆ ಕೂಡ ಕಪ್ಪುಗಿದ್ದು ಕೂಡ ಭಾಳ ಅದ್ಭುತವಾಗಿ ಸುಂದರವಾಗಿದ್ದರು ಅಂತಲೇ ಹೇಳ್ಬೋದು. ಸದ್ಯ ಈಗ ಗಾಯತ್ರಿ ನಾಗ್ ಅವರು ನೋಡಲು ಸದ್ಯ ಈಗಿದ್ದಾರೆ. ನಿಜಕ್ಕೂ ಅದು ಇವರೇನ ಅನ್ನೋದಕ್ಕೆ ಶಾಕ್ ಕೂಡ ಆಗಿದೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಈಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಮೂವತ್ತೆರಡು ವರ್ಷಗಳಿಂದ ಚಿತ್ರರಂಗದ ಸಂಪೂರ್ಣ ಅಂತರವನ್ನು ಕಾಯ್ದಿರಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಮೂಲಕ ಇನ್ನಿಲ್ಲ ಅಂತ ಹೇಳ್ಬೋದು. ಆಗ ನೀವು ಫ್ಯಾನ್ ಆಗಿದ್ರೆ ಖಂಡಿತ ಲೈಕ್.